ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ಚಟ್ನಿ ಸಾಂಬಾರನ್ನ ಮಾಡಿದ್ದೆ. ಮಾಮೂಲಿ ಇಡ್ಲಿ ಚಟ್ನಿಗಿಂತ ಸ್ಟ್ರೀಟ್ ಸೈಡಲ್ಲಿ ಯಾವ ರೀತಿ ಸಾಂಬಾರನ್ನ ಮಾಡ್ತಾರೆ, ಚಟ್ನಿ ಮತ್ತು ಇಡ್ಲಿನೆಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಚಿಕ್ಕಮಂಗ್ಳೂರಲ್ಲಿ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂದರೆ ಅಯ್ಯನಕೆರೆ. ಸೊ ಚಿಕ್ಕಮಂಗ್ಳೂರಲ್ಲಿ ಇರೋರಿಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅಯ್ಯನಕೆರೆ ಅಂತ ಹೆಸರು ಕೇಳೇ ಇರ್ತಾರೆ. ಸೊ ಅಲ್ಲಿಗೆ ಹೋಗಿದ್ವಿ, ಹಾಗೆಯೇ ಕಲ್ಲುಮರುಡೇಶ್ವರ ಟೆಂಪಲ್ಗೂ ಹೋಗಿದ್ವಿ. ಸೊ ಅದ್ರ ವೀಡಿಯೋನೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಇವತ್ತು ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ಚಟ್ನಿ ಸಾಂಬಾರನ್ನ ಮಾಡೋಣ ಅಂದ್ಕೊಂಡೆ. ಮಾಮೂಲಿಯಾಗಿ ರವೆ ಇಡ್ಲಿಲಿ ಮಸಾಲ ಇಡ್ಲಿ ಥರ ಮಾಡಿಬಿಡ್ತೀನಿ, ಬಟ್ ಇವತ್ತು ಸಾದಾ ಇಡ್ಲಿ ಮಾಡಿಬಿಟ್ಟು ಸಾಂಬಾರು ಮತ್ತು ಚಟ್ನಿನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸಾಂಬಾರನ್ನ ನಾನಿಲ್ಲಿ ಸ್ಟ್ರೀಟ್ ಸೈಡಲ್ಲಿ ಯಾವ ರೀತಿ ಮಾಡ್ತಾರೆ ಆ ಥರ ಸಾಂಬಾರನ್ನ ಟ್ರೈ ಮಾಡಿದ್ದೀನಿ. ಹಾಗೆಯೇ ಇಡ್ಲಿನ ನೆನ್ನೆನೇ ರವೆಯಲ್ಲಿ ರವೆಯಲ್ಲೇ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ರವೆನ ಮಾಡಿಕೊಂಡು ಸ್ವಲ್ಪ ಉದ್ದಿನಬೇಳೆ ಮತ್ತು ಅನ್ನನ ಮಿಕ್ಸಿ ಮಾಡಿಟ್ಕೊಂಡು ರವೆ ಮಿಕ್ಸ್ ಮಾಡಿ ನೈಟೇ ಇಟ್ಟಿದ್ದೆ. ಯಾವಾಗಲೂ ಒಂದೇ ಥರದ ಇಡ್ಲಿನ ಮಾಡ್ತಿರಲ್ಲ, ಒಂದು ಸರಿ ಇಡ್ಲಿ ಚಟ್ನಿ ಸಾಂಬಾರನ್ನ ಮಾಡ್ತೀನಿ, ಒಂದು ಸಲ ಮಸಾಲ ಇಡ್ಲಿ ಆ ಥರ ಟ್ರೈ ಮಾಡ್ತೀನಿ, ಇಲ್ಲ ಕಾಯಿ ಇಡ್ಲಿ ಉದ್ದಿನ ಕಡುಬು ಆ ಥರದ್ದೇನಾದರೂ ಟ್ರೈ ಮಾಡ್ತಿರ್ತೀನಿ. ಸೊ ಇವತ್ತು ಮಾಮೂಲಿಯಾಗಿ ಸಾದಾ ಇಡ್ಲಿನ ಮಾಡಿದ್ದೀನಿ. ಸೊ ನಾನಿಲ್ಲಿ ಒಂದು ಪಾವ್ನಷ್ಟು ರವೆನ ತಗೊಂಡಿದ್ದೆ. ಒಂದು ಪಾವ್ನಷ್ಟು ರವೆನ ತಗೊಂಡ್ರೆ ಒಂದು ಸಲ ಎಲ್ಲದಕ್ಕೂ ಹಾಕೋದಕ್ಕೆ ಕರೆಕ್ಟ್ ಆಗುತ್ತೆ. ಒನ್ ಟೈಮ್ ಟಿಫನಿಗಾಗಿ ಸ್ವಲ್ಪ ಇಡ್ಲಿ ಉಳ್ಕೊಂಡಿರ್ತವೆ. ಸೊ ಇಬ್ಬರೇ ಇರೋದ್ರಿಂದ ಇಷ್ಟು ಮಾಡಿಕೊಂಡ್ರೆ ಸಾಕು ನನಗೆ. ಸೊ ಇಡ್ಲಿ ಹಿಟ್ಟನ್ನೆಲ್ಲ ಹಾಕಿ ಇಡ್ಲಿನ ಬೇಯೋದಕ್ಕೆ ಇಟ್ಕೊಂಡು ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸಾಂಬಾರಿಗೆ ಯಾವುದೇ ರೀತಿ ಕಾಯಿ ಆ ಥರದ್ದು ಯಾವುದನ್ನು ಹಾಕಿಲ್ಲ. ಬರೀ ಒಂದು ಟೊಮೊಟೊ ಮತ್ತು ಒಂದು ಈರುಳ್ಳಿ, ಒಂದು ಏಳೆಂಟು ಎಷ್ಟುನಷ್ಟು ಬೆಳ್ಳುಳ್ಳಿ, ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ನಾನಿಲ್ಲಿ ಯಾವುದು ಬೇಳೆನೂ ಹಾಕಿಲ್ಲ ಮತ್ತು ಕಾಯಿ ಯಾವುದನ್ನು ಹಾಕಿಲ್ಲ. ಮಾಮೂಲಿಯಾಗಿ ಈ ನಾಲ್ಕೈದು ಇಂಗ್ರೀಡಿಯೆಂಟ್ಸಿಂದನೇ ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಟ್ರೀಟ್ಸಲ್ಲೂ ಅಷ್ಟೇ ಈ ಥರದ್ದು ಸಾಂಬಾರನ್ನೇ ಮಾಡೋದು. ಸಾಂಬಾರಂತೂ ತುಂಬಾ ಟೇಸ್ಟಾಗಿರುತ್ತೆ, ಬಟ್ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿರಲ್ಲ ಅಷ್ಟೇ. ಅಲ್ಲಿನೂ ಇನ್ನು ಸಾಂಬಾರು ಮಸಾಲೆ ಪದಾರ್ಥಗಳನ್ನೆಲ್ಲ ಜಾಸ್ತಿ ಹಾಕೋಗ್ಬಿಟ್ಟು ಮಾಡಿರ್ತಾರೆ, ಬಟ್ ನಾನಿಲ್ಲಿ ಕಡಿಮೆ ಸಾಂಬಾರು ಪದಾರ್ಥಗಳನ್ನ ಹಾಕ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಸೊ ಇವನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಉಪ್ಪು ಹಾಕಿ ಕುಕ್ಕರ್ನ ಬೇಯೋದಕ್ಕೆ ಇಟ್ಟೆ. ಸೊ ಅದು ತಣ್ಣಗಾಗೋ ಅಷ್ಟರಲ್ಲಿ ಒಗ್ಗರಣೆಗೆ ಅಂದ್ಬಿಟ್ಟು ಇನ್ನೊಂದು ಈರುಳ್ಳಿ ಮತ್ತು ಕರಿಬೇವನ್ನ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಮಸಾಲೆಗಳನ್ನ ಹಾಕೋದೇ ಸಿಂಪಲ್ಲಾಗಿ ಮಾಡ್ಕೋಬಹುದು.
ತುಂಬ ಬೇಗನೆ ಮಾಡ್ಕೋಬೋದು ಈ ಸಾಂಬಾರನ್ನ. ಮಾಮೂಲಿ ಸಾದಾ ಇಡ್ಲಿ ಮತ್ತು ಕಡುಬು ಮಾಡ್ತೀವಿ ಅಂತಂದರೆ ಈ ಥರದ ಸಾಂಬಾರುಗಳನ್ನ ಮಾಡ್ಕೊಂಬಿಟ್ರೆ ಕ್ವಿಕ್ಕಾಗೂ ರೆಡಿ ಮಾಡ್ಕೋಬಹುದು. ಮನೆಯಲ್ಲಿ ಎಷ್ಟೇ ಜನ ಇದ್ದಾಗ, ನೆಂಟರೆಲ್ಲ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಈಸಿ ಇರುತ್ತೆ ಮತ್ತು ಕಮ್ಮಿ ಟೈಮಲ್ಲಿ ಎಲ್ಲದನ್ನು ಆಗೋಗುತ್ತೆ. ಸೊ ಕುಕ್ಕರ್ ವಿಷಲ್ ಇಳಿದ್ಮೇಲೆ ಅದ್ರ ರಸನೆಲ್ಲ ಒಂದು ಪಾತ್ರೆಗೆ ತೆಕ್ಕೊಂಡು ಮತ್ತು ಬೆಂದಿರೋಂಥ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಮಿಕ್ಸಿ ಮಾಡೋದಕ್ಕೆ ಹಾಕ್ಕೋತಾ ಇದ್ದೀನಿ. ಸೊ ಅದ್ರ ರಸನೆಲ್ಲ ಬಸ್ಕೊಂಡು ಅದನ್ನು ಕೊನೆಗೆ ಸಾಂಬಾರೊಳಗೆ ಹಾಕ್ಕೋಬಹುದು. ಸೊ ಹಾಗಾಗಿನೇ ಜಾಸ್ತಿ ಸಾಂಬಾರು ನೀರನ್ನ ಹಾಕಿ ಬೇಯಿಸಿಲ್ಲ ಸಾಂಬಾರಿಗೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನೀರನ್ನೆಲ್ಲ ಬಸ್ತು ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಚಟ್ನಿನೂ ಮಾಡಿಕೊಂಡೆ. ಮಾಮೂಲಿಯಾಗಿ ಹಸಿರು ಮೆಣಸಿನ್ಕಾಯಿ ಹುರಿದು ಹಾಕ್ಕೊಂಡು ಚಟ್ನಿನೂ ಮಾಡಿಟ್ಕೊಂಡೆ. ಅಷ್ಟರಲ್ಲೇ ಇದು ತಣ್ಣಗಾಗಿತ್ತು. ಸೊ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಇವುಗಳ ಜೊತೆಗೆ ಒಂದು ತೊಳೆಯಷ್ಟು ಹುಣಸೆಹಣ್ಣು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕಿ, ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿನ ಹಾಕಿ ಮಿಕ್ಸಿ ಮಾಡಿಟ್ಕೊಂಡೆ. ಆನಂತರ ಒಂದು ಪಾತ್ರೆಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ, ಅವು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಮನೇಲೇ ಇಡ್ಲಿಗೆ ತುಂಬ ತರಕಾರಿ ಇರಬೇಕು ಸಾಂಬಾರು ಮಾಡೋದಕ್ಕೆ ಅಂತ ಏನಿಲ್ಲ. ನೋಡಿ, ಇದಕ್ಕೆ ನಾನು ಯಾವುದೇ ರೀತಿ ಬೇಳೆನೂ ಹಾಕಿಲ್ಲ, ಬರೀ ಟೊಮೊಟೊದಲ್ಲೇ ಮಾಡ್ತಾಯಿದ್ದೀನಿ ಸಾಂಬಾರು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಬಹುದು. ಮನೇಲಿ ತರಕಾರಿ ಏನೂ ಇಲ್ಲ ಅಂತ ಅಂದಾಗ ಕ್ವಿಕ್ಕಾಗಿ ಮಾಡ್ಕೋಬಹುದು, ತುಂಬಾ ಈಸಿಯಾಗಿಯೂ ಇರುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆಯೇ ನೀರು ಬಸ್ತಿಟ್ಟಿದ್ನಲ್ವ, ಸೊ ಅದನ್ನು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರೆ ಸೂಪರಾಗಿರುವಂಥ ಸ್ಟ್ರೀಟ್ ಸ್ಟೈಲಲ್ಲಿ ಮಾಡಿರುವಂಥ ಸಾಂಬಾರು ರೆಡಿಯಾಗುತ್ತೆ. ಇದ್ರ ಜೊತೆಗೆ ಈ ಚಟ್ನಿನೂ ಮಾಡಿಕೊಂಡ್ರೆ ಇಡ್ಲಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಅನ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಖಂಡಿತವಾಗಿಯೂ ಎಲ್ಲರೂ ಟ್ರೈ ಮಾಡಬಹುದು. ಈ ಸಾಂಬಾರು ಬರೀ ಇಡ್ಲಿಗೆ ಅಂತಲ್ಲ, ಕಡುಬಿಗೆ ಮತ್ತು ದೋಸೆಗೆ ಹಾಗೆ ಪೂರಿಗೇನು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಎಲ್ಲದಕ್ಕೂ ಟ್ರೈ ಮಾಡ್ಕೋಬಹುದು. ಮಾರ್ನಿಂಗ್ ಟಿಫನೆಲ್ಲ ಮುಗಿಸಿ ನಾವಿವತ್ತು ಅಯ್ಯನಕೆರೆಗೆ ಹೋಗೋಣ ಅಂದ್ಕೊಂಡ್ವಿ. ಅಯ್ಯನಕೆರೆ ಅಂತಂದರೆ ಚಿಕ್ಕಮಂಗ್ಳೂರಲ್ಲಿರೋರಿಗೆಲ್ಲ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ, ಅಯ್ಯನಕೆರೆ ಅಂತ ಹೆಸರು ಕೇಳೇ ಇರ್ತಾರೆ. ಮಂಗಳೂರಲ್ಲಿರೋರೆಲ್ಲ ಯಾವಾಗಲಾದ್ರು ಒಂದು ಸಲನಾದ್ರು ವಿಸಿಟ್ ಮಾಡೇ ಇರ್ತಾರೆ. ಸೊ ಅಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ಅಂತೂ. ಸೊ ಚಿಕ್ಕಮಗಳೂರು ಅಂದರೆ ಬರೀ ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ, ಕಲ್ಲತ್ತಿಗಿರಿ ಅಂತಲೇ ಅಲ್ಲ. ಸೊ ಈ ಅಯ್ಯನಕೆರೆನೂ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಚಿಕ್ಕಮಂಗ್ಳೂರಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿದೆ ಈ ಅಯ್ಯನಕೆರೆ.
ಮಿನಿ ಡ್ಯಾಮ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಕೆರೆ ತುಂಬಿದಾಗಂತೂ. ಸೊ ಚಿಕ್ಕಮಂಗ್ಳೂರಿಂದ ಕಡೂರು ರೂಟಲ್ಲಿ ಮಧ್ಯದಲ್ಲಿ ಸಿಗುತ್ತೆ ಈ ಸಕ್ಕರೆಪಟ್ಟಣ. ಸೊ ಸಕ್ಕರೆಪಟ್ಟಣದಿಂದನೇ ಹೋಗಬೇಕು ಇದಕ್ಕೆ. ಸೊ ಸಕ್ಕರೆಪಟ್ಟಣದಿಂದ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಸಿಗುತ್ತೆ ಈ ಪ್ಲೇಸು. ಚಿಕ್ಕಮಗಳೂರು ಅಂದ್ರೇ ಹಚ್ಚ ಹಸಿರಿನ ತೋಟ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿಗೆ ಹೋಗ್ಬೇಕಾದ್ರಂತೂ ಬರೀ ಅಕ್ಕಪಕ್ಕ ಬರೀ ಅಡಿಕೆ ತೋಟ ಮತ್ತು ತೆಂಗಿನ ತೋಟಗಳೇ ಇದೆ. ಏಕೆಂದರೆ ನೀರಾವರಿ ಪ್ರದೇಶ ಆಗಿರೋದ್ರಿಂದ ಅಯ್ಯನಕೆರೆದೇ ನೀರೆಲ್ಲ ಚೆನ್ನಾಗಿ ಸಿಗುತ್ತಲ್ವ. ಸೊ ಹಾಗಾಗಿ ತೋಟಗಳಂತೂ ತುಂಬಾ ಚೆನ್ನಾಗಿದ್ದಾವೆ. ಹೋಗ್ತಾನೆ ನಮಗೆ ಅಕ್ಕಪಕ್ಕ ತೋಟಗಳು ಮತ್ತು ಬೆಟ್ಟ ಗುಡ್ಡಗಳೆಲ್ಲ ಕಾಣಸಿಗುತ್ತೆ. ಸೊ ನೋಡೋದಕ್ಕಂತೂ ತುಂಬಾ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ವಾತಾವರಣವೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ಹೋಗುವಾಗಲೇ ಗ್ರೀನರಿ ಒಳಗೆ ಹೋಗ್ತೀನಿ, ಒಳ್ಳೆ ಪ್ರಶಾಂತವಾದ ವಾತಾವರಣ, ಒಳ್ಳೆ ಗಾಳಿನೂ ಸಿಗುತ್ತೆ. ಸೊ ಹೋಗ್ಬೇಕಾದ್ರೆ ಮನಸ್ಸಿಗೆ ಖುಷಿ ಅನ್ನಿಸ್ತಿರುತ್ತೆ. ಈ ವರ್ಷ ಮಳೆಗಾಲ ಬೇಗನೆ ಸ್ಟಾರ್ಟ್ ಆಗಿತ್ತಲ್ವ, ಸೊ ಕೆರೆ ತುಂಬಿರಬಹುದು ಅಂದ್ಕೊಂಡು ಹೋದ್ವಿ. ಬಟ್ ಕೆರೆ ಇನ್ನೂ ಫುಲ್ ಆಗಿಲ್ಲ. ಬಟ್ ನೀರಂತೂ ಯಾವಾಗ್ಲೂ ಕಡಿಮೆನೇ ಆಗಿಲ್ಲ. ಇದರ ಇತಿಹಾಸ ಹೇಳಬೇಕು ಅಂದರೆ ಈ ಕೆರೆನ ಕಟ್ಟಿ ಸುಮಾರು ಐನೂರು ಆರುನೂರು ವರ್ಷಗಳ ಇತಿಹಾಸನೇ ಇದೆ ಇದಕ್ಕೆ. ಏಳು ಗುಡ್ಡಗಳು ಅಂದರೆ ಏಳು ಬೆಟ್ಟಗಳು ಈ ನೀರಲ್ಲಿ ಮುಳುಗಿದೆ ಅಂತ ಅಂತಾರೆ. ನೋಡಿ, ದೂರಕ್ಕೆಲ್ಲ ಬೆಟ್ಟಗಳು ಕಾಣಿಸ್ತಾ ಇದೆ. ಸೊ ನೀರೆಲ್ಲ ಇನ್ನೂ ಮೇಲಕ್ಕೆ ಬಂದಾಗ ಆ ಗುಡ್ಡಗಳೆಲ್ಲ ಪೂರ್ತಿ ಮುಚ್ಚಿ ಹೋಗ್ತವೆ. ಬಟ್ ಇವಾಗ ನೀರು ಕಡಿಮೆ ಇರೋದ್ರಿಂದ ಆ ಬೆಟ್ಟಗಳು ಅಷ್ಟೇ ಕಾಣಿಸ್ತಿದ್ದಾವೆ. ಅದಂತೂ ಸತ್ಯ, ಏಳು ಗುಡ್ಡಗಳಂತೂ ಮುಳುಗಿದಾವೆ ಅನ್ನೋದಂತೂ ಸತ್ಯನೇ. ಚಿಕ್ಕಮಗಳೂರಿನ ಅಕ್ಕಪಕ್ಕದ ನೀರೆಲ್ಲ ಹರಿದು ಇಲ್ಲಿಗೇನೆ ಬರೋದು. ಚಿಕ್ಕಮಗಳೂರಿನ ಗಿರಿಶಿಖರಗಳ ನೀರು ಹರಿವಾಗ ಎರಡು ಭಾಗ ಆಗಿ ಒಂದು ಭಾಗದ ನೀರು ಮದಗದ ಕೆರೆಗೆ ಹೋಗುತ್ತಂತೆ, ಇನ್ನೊಂದು ಭಾಗದ ನೀರು ಈ ಮ ಅಯ್ಯನ ಕೆರೆಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಮೇಲ್ಗಡೆ ನಿಂತ್ಕೊಂಡು ನೋಡ್ತಿದ್ರೆ ಗೊತ್ತಾಗುತ್ತೆ, ಆ ಬೆಟ್ಟದ ಕಡೆಯಿಂದ ನೀರು ಹರಿದು ಬರ್ತಾ ಇರೋ ನೀರು ಕೆಂಪು ಕಲರಲ್ಲಿ ಕಾಣಿಸ್ತಾ ಇರುತ್ತೆ. ಬಟ್ ಇಲ್ಲಿ ನಾವು ನೋಡೋಂಥ ನೀರು ಹಸಿರು ಕಲರ್ನಲ್ಲಿ ಕಾಣಿಸ್ತಾ ಇದೆ. ಬಟ್ ದೂರದಿಂದ ನೀರು ಹರಿದು ಬರ್ತಾ ಇರೋದು ಕೆಂಪು ಕಲರಲ್ಲಿ ಕಾಣಿಸ್ತಾ ಇದೆ, ಅಂದರೆ ಬೆಟ್ಟದ ನೀರು ಹರಿದು ಬರ್ತಾ ಇರೋದು. ಸಿಟಿಗೆ ನಿಯರ್ ಆಗಿ ಎಷ್ಟು ಚೆನ್ನಾಗಿರುವಂಥ ಪ್ಲೇಸ್ ಇದೆ ಅಂತ ಅಂದರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಸೊ ಇದು ಕೋಡಿ ಹರಿಯುವಂಥ ಪ್ಲೇಸು. ಸೊ ಕೆರೆ ಎಲ್ಲ ತುಂಬಿದ ಮೇಲೆ ಕೋಡಿ ಹರಿದು ಮುಂದಕ್ಕೆ ಹೋಗುತ್ತೆ ನೀರು. ಇಲ್ಲಿನ ಅಕ್ಕಪಕ್ಕದ ಹಳ್ಳಿಗಳಿಗಂತೂ ನೀರಾವರಿಗೆ ಯಾವುದೇ ಯೋಚನೆ ಇಲ್ಲ. ಪ್ರತಿ ವಾರಕ್ಕೊಮ್ಮೆ ಒಂದೊಂದು ಊರಿಗೆ ನೀರನ್ನ ಬಿಡ್ತಾರೆ, ಅಡಿಕೆ ತೋಟಕ್ಕೆ ಮತ್ತು ತೆಂಗಿನ ತೋಟಕ್ಕೆ ಎಲ್ಲ. ಸೊ ಹಾಗಾಗಿ ಸಕ್ಕರೆಪಟ್ಟಣ ಅಕ್ಕಪಕ್ಕ ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟಗಳೇ ಇರೋದು. ಇಲ್ಲಂತೂ ತೋಟಗಳನ್ನ ಜಮೀನಂತೂ ಮಾತಾಡ್ಸೋಂಗೆ ಇಲ್ಲ, ಅಷ್ಟು ರೇಟ್ ಇರುತ್ತೆ. ಯಾಕೆಂದರೆ ನೀರಾವರಿ ಪ್ಲೇಸ್ ಆಗಿರೋದ್ರಿಂದ. ನಾವು ಸಂಜೆ ಟೈಮ್ ಹೋಗಿದ್ರಿಂದ ವ್ಯೂ ಅಂತೂ ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮೋಡಗಳೆಲ್ಲ ಆ ಬೆಟ್ಟದ ಅಕ್ಕಪಕ್ಕ ಎಲ್ಲ ಇತ್ತಿದ್ದು. ಸೊ ಚಿಕ್ಕದಾಗಿ ಸಣ್ಣದಾಗಿ ಮಳೆನೂ ಬರ್ತಾ ಇತ್ತು. ಸೊ ತುಂಬಾ ಬ್ಯೂಟಿಫುಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಮತ್ತು ಅಲ್ಲೇ ಬೆಟ್ಟದಲ್ಲಿ ಬಲ್ಲಾಳೇಶ್ವರ ದೇವಸ್ಥಾನ ಇದೆ. ಸೊ ಇದಂತೂ ತುಂಬಾ ಹಳೆ ಕಾಲದ ದೇವಸ್ಥಾನ. ಬೇಲೂರು ಚೆನ್ನಕೇಶ್ವರ ದೇವಸ್ಥಾನ ಇದೆಯಲ್ಲ, ಸೊ ಅಲ್ಲಿನ ವಿಗ್ರಹಗಳಿರೋ ಥರನೇ ಇಲ್ಲೂ ಸೇಮ್ ಇರೋದು. ಸೊ ಈ ದೇವಸ್ಥಾನ, ಈ ಕೆರೆ ಎಲ್ಲ ಸುಮಾರು ಐನೂರು ಆರುನೂರು ವರ್ಷದ ಇತಿಹಾಸನೇ ಇದೆ ಇದಕ್ಕೆಲ್ಲ. ನೋಡಿ, ವಿಗ್ರಹಗಳೆಲ್ಲ ಹಳೆ ಕಾಲದ ವಿಗ್ರಹಗಳು, ಬಟ್ ಮೇಂಟೆನೆನ್ಸ್ ಇಲ್ದಲೇ ಈ ರೀತಿ ಇದ್ದಾವೆ.
ಬಾಬಾ ಬುಡನ್ಗಿರಿಗೆ, ಮುಳ್ಳಯ್ಯನಗಿರಿಗೆ ಕೊಟ್ಟಿರುವಂಥ ಇಂಪಾರ್ಟೆನ್ಸ್ ಇಲ್ಲಿಗೆಲ್ಲ ಕೊಟ್ಟಿದ್ರೆ ಇಲ್ಲೂ ಟೂರಿಸಮ್ ಪ್ಲೇಸ್ ಇನ್ನೂ ಇಂಪ್ರೂವ್ ಆಗ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಈಶ್ವರನ ವಿಗ್ರಹ. ವಿಗ್ರಹ ನೋಡಿದ್ರಂತೂ ತುಂಬಾ ಖುಷಿ ಅನ್ನಿಸ್ತು. ಎಲ್ಲೇ ನೋಡಿದ್ರು ನಮ್ಮ ಈಶ್ವರನ ವಿಗ್ರಹಗಳನ್ನೇ ಇರುತ್ತಲ್ವ. ಸೊ ನಾವು ಪೂಜಿಸೋವಂಥ ದೇವರುಗಳು ಎಲ್ಲಿ ನೋಡಿದ್ರು ನಮಗೆಲ್ಲ ಖುಷಿನೇ ಅಲ್ವಾ. ಸೊ ನೋಡಿ, ಹಳೆ ಕಾಲದ್ದು ಚೆನ್ನಕೇಶ್ವರ ದೇವಸ್ಥಾನ ಪ್ರತಿಮೆ ಥರನೇ ಈ ಪ್ರತಿಮೆಗಳೂ ಇರೋದು. ಸೊ ದೇವಸ್ಥಾನ ಎಲ್ಲ ನೋಡಿಕೊಂಡು, ಸೊ ಈ ದೇವಸ್ಥಾನ ಹೈಟಲ್ಲಿರೋದ್ರಿಂದ ಸುತ್ತಮುತ್ತಲಿನ ಪ್ಲೇಸೆಲ್ಲ ಈ ರೀತಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿ ಹಸಿರಾಗಿ, ಎಲ್ಲಿ ನೋಡಿದ್ರು ಬರೀ ತೆಂಗಿನ ತೋಟ, ಅಡಿಕೆ ತೋಟನೇ ಕಾಣಿಸ್ತಾ ಇತ್ತು. ಗೌರ್ಮೆಂಟ್ ಅವರು ಅಷ್ಟು ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಎಷ್ಟು ಜನ ಬಂದು ಹೋಗ್ತಾರೆ ದಿನಕ್ಕೆ. ಏನಿಲ್ಲ ಅಂತಂದ್ರೆ ನಾವಿದ್ದಾಗಲೇ ಒಂದು ನೂರು ಜನದಷ್ಟು ಇದ್ದರು ನೋಡೋದಕ್ಕೆ ಬಂದಿರೋರು. ಬಟ್ ನೀಟಾಗಿ ಮೇಂಟೈನ್ ಮಾಡಿದ್ರೆ, ಇಂಪ್ರೂವ್ ಮಾಡಿದ್ರೆ ತುಂಬ ಫೇಮಸ್ ಪ್ಲೇಸೇ ಆಗುತ್ತೆ ಇದಂತೂ. ಬಟ್ ಚಿಕ್ಕಮಗಳೂರು ವಿಸಿಟ್ ಮಾಡೋರು ಖಂಡಿತವಾಗಿ ಮಿಸ್ ಮಾಡ್ದೇ ಈ ಪ್ಲೇಸ್ಗೂ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಬೇರೆ ಪ್ಲೇಸ್ಗಳು ನೋಡಿದಾಗ ಯಾವ ರೀತಿ ಖುಷಿ ಅನಿಸುತ್ತೋ ಇದನ್ನು ನೋಡಿದಾಗಲೂ ತುಂಬಾ ಖುಷಿ ಅನಿಸುತ್ತೆ. ಈ ಕೆರೆ ತುಂಬಿದಾಗಂತೂ ನೀರೆಲ್ಲ ಫುಲ್ಲು ಮೇಲ್ಗಡೆನೆ ಕಾಣಿಸ್ತಾ ಇರುತ್ತೆ. ಈ ಗುಡ್ಡಗಳಂತೂ ಒಂದು ಕಾಣಿಸ್ತಾ ಇರಲ್ಲ. ಸೊ ಗುಡ್ಡಗಳೆಲ್ಲ ಮುಳುಗಿನೇ ಹೋಗಿರುತ್ತೆ. ಸೊ ಕೆರೆ ತುಂಬಿ ಕೋಡಿ ಹರಿಯುವಾಗ ಒಂದು ಸಲ ಬರಬೇಕು, ತುಂಬಾ ಚೆನ್ನಾಗಿರುತ್ತೆ. ಪರ್ಸ್ನಲಿ ನನಗಂತೂ ನೋಡ್ದಾಗ ನೋಡೋದಕ್ಕೆ ಹೋಗಿದ್ದಕ್ಕಂತೂ ತುಂಬಾ ಖುಷಿ ಅನ್ನಿಸ್ತು. ಅಷ್ಟು ಚೆನ್ನಾಗಿದೆ ಪ್ಲೇಸ್ ಅಂತೂ. ಅಯ್ಯನಕೆರೆ ತುಂಬಿ ಕೋಡಿ ಬಿದ್ದು ವೇದಾವತಿ ನದಿಗೆ ಸೇರುತ್ತೆ. ವೇದಾವತಿ ನದಿ ಕಡೂರು ತಾಲೂಕಲ್ಲೇ ಹುಟ್ಟಿರುವಂಥ ನದಿ. ಸೊ ಅಷ್ಟೊಂದು ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಬಟ್ ಆ ನದಿ ಹರಿದ್ಬಿಟ್ಟು ಮಾರಿಕಣಿವೆನ ಸೇರುತ್ತೆ. ಕೊನೆಗೆ ಈ ನದಿ, ಈ ಕೆರೆಯ ನೀರು ಹೋಗಿ ಸೇರೋದು ಮಾರಿಕಣಿವೆಗೇ. ಚಿಕ್ಕಮಗಳೂರಿನ ಬೆಟ್ಟ ಗುಡ್ಡಗಳ ನೀರು ಒಂದು ಕಡೆಯಿಂದ ಭದ್ರಾ ನದಿಯನ್ನು ಹುಟ್ಟಿ ಹಾಕಿದ್ರೆ ಇನ್ನೊಂದು ಕಡೆಯಿಂದ ವೇದಾವತಿ ನದಿನ ಹುಟ್ಟಿ ಹಾಕುತ್ತೆ. ಸೊ ಈ ಅಯ್ಯನಕೆರೆ ಮದಗದ ಕೆರೆಯಿಂದ ಒಂದು ಭಾಗದ ನೀರು ತುಂಗಭದ್ರಾ ನದಿನ ಸೇರಿದ್ರೆ ಇನ್ನೊಂದು ಭಾಗದ ನೀರು ಮಾರಿಕಣಿವೆಯನ್ನು ಸೇರುತ್ತೆ. ಸೊ ನಾವು ಅಲ್ಲಿಂದ ಅಯ್ಯನಕೆರೆನ ಮುಗಿಸ್ಕೊಂಡು ಸಕ್ಕರೆಪಟ್ಟಣದಲ್ಲೇ ಇರೋ ಒಂದೊಂದು ಮಠ, ಕಲ್ಮರುಡೇಶ್ವರ ಮಠ ಅಂತ ಅಂದ್ಬಿಟ್ಟು ತುಂಬಾ ಸುಪ್ರ ಪ್ರಸಿದ್ಧಿಯಾಗಿರುವಂಥ ದೇವಸ್ಥಾನ ಇದು. ಸೊ ಇಲ್ಲಿ ಮರುಳಸಿದ್ದೇಶ್ವರರು ಬಂದು ಜ ಕೂತು ಜಪ ಮಾಡಿ ಹೋಗಿರುವಂಥ ಜಾಗ. ಸೊ ಇದ್ರ ದೇವಸ್ಥಾನದ ಅಕ್ಕಪಕ್ಕದಲ್ಲಿ ಸಾವಿರದ ಒಂದು ಬಿಲ್ವಪತ್ರೆಗಳು ಮರ ಇದೆ ಅಂತ ಹೇಳ್ತಾರೆ. ಸೊ ಮರುಳಸಿದ್ದೇಶ್ವರರು ಇಲ್ಲಿ ಬಂದು ಕೂತು ಜಪ ಮಾಡುವಾಗ ತಮ್ಮ ಶಿವಪೂಜೆಗೆ ಬೇಕಾದಂಥ ಬಿಲ್ವಪತ್ರೆಗಳು ಬೇಕಾಗಿರೋದ್ರಿಂದ ಈ ಮರಗಳು ಹುಟ್ಟಿದಾವೆ ಅಂತ ಹೇಳ್ತಾರೆ. ಬಟ್ ಈ ಮರಗಳಿಗೆ ಐನೂರು ಆರುನೂರು ವರ್ಷದಿಂದನೂ ಈ ಮರಗಳು ಹೀಗೇ ಇದ್ದಾವೆ. ಸೊ ಇದನ್ನು ಯಾರೂ ಹಾಕಿರೋದು ಇಲ್ಲ, ಅವಾಗೇ ಹುಟ್ಟಿರುವಂಥ ಮರಗಳು ಅಂತಲೇ ಹೇಳ್ತಾರೆ. ಮರುಳಸಿದ್ದೇಶ್ವರರ ನಂತರ ಬೇರೆ ಮಹರ್ಷಿಗಳು, ಋಷಿಮುನಿಗಳು ಇಲ್ಲಿ ಬಂದು ಜಪ ಮಾಡಿ ಹೋಗಿದ್ದಾರೆ ಅನ್ನೋ ಇತಿಹಾಸ ಇದೆ. ತುಂಬಾ ಸುಪ್ರಸಿದ್ಧಿ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ಬಹುದು.
ವರ್ಷಕ್ಕೊಮ್ಮೆ ಜಾತ್ರೆ ಎಲ್ಲನೂ ತುಂಬಾ ಜೋರಾಗಿಯೇ ನಡೆಯುತ್ತೆ ಇಲ್ಲಂತೂ. ಇವತ್ತಿಗೂ ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ, ಅಷ್ಟು ಬಿಲ್ವಪತ್ರೆ ಮರಗಳಿದ್ದಾವೆ. ಮತ್ತು ಮರಗಳೆಲ್ಲ ತುಂಬ ಹಳೆವು, ಯಾರೂ ಹಾಕಿಲ್ಲ ಈ ಮರಗಳನ್ನ, ಅವಾಗೇ ಹುಟ್ಟಿರೋದು ಅಂತ ಹೇಳ್ತಾರೆ. ಶಿವ ಪೂಜೆಗೆ ಅಂತಲೇ ಡೈಲಿ ಪೂಜೆಗೆ ಈ ಬಿಲ್ವಪತ್ರೆನೇ ಯೂಸ್ ಮಾಡ್ಕೊಳ್ಳೋದಂತೆ. ಸೊ ಈ ಥರ ದೇವಸ್ಥಾನಗಳ ಇತಿಹಾಸನೆಲ್ಲ ಕೇಳಿದ್ರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಇಂಥ ಇತಿಹಾಸ ಇರುವಂತಹ ದೇಶದಲ್ಲಿ ಹುಟ್ಟಿರೋ ನಾವೇ ಪುಣ್ಯವಂತರು ಅನಿಸುತ್ತೆ. ಸೊ ದೇವಸ್ಥಾನ ಎಲ್ಲ ನೋಡಿಕೊಂಡು ಮನೆಗೆ ಹೊರಟ್ವಿ. ನೋಡಿ, ಇನ್ನೂ ಮಳೆನೇ ಕಡಿಮೆ ಆಗಿಲ್ಲ, ಅಷ್ಟು ಮಳೆ ಸುರಿತಾನೆ ಇತ್ತು ಚಿಕ್ಕಮಗಳೂರು ಹತ್ರ ಬಂದಾಗಂತೂ. ಸೊ ಸಖರಾಯಪಟ್ಟಣದಲ್ಲಿ ಸ್ವಲ್ಪ ಮಳೆ ಕಡಿಮೆ ಇತ್ತು, ಬಟ್ ಚಿಕ್ಕಮಗಳೂರು ಬರ್ತಾ ಬರ್ತಾ ತುಂಬಾ ಮಳೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.